ದಕ್ಷಿಣ ಕನ್ನಡ ಮುಸ್ಲಿಂ ಯುವಜನ ಪರಿಷತ್ ವತಿಯಿಂದ ಇವತ್ತು ಒಂದು ತುರ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಕಾರ್ಯದರ್ಶಿಯಾದಂಥ ಬಶೀರ್ ಪರ್ಲಾಟ್ಕರ್ ಅವರು, ಕೋಶಾಧಿಕಾರಿಯಾಗಿರ್ತಕ್ಕಂಥ ಬಾವು ಪಾಟೀಲ್ರವರು ಮತ್ತು ನಮ್ಮ ಈದ್ ಮಿಲಾದ್ ಸಮಿತಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಹಮೀದ್ ಸಾಲ್ಮರ್ರವರು, ಅವರನ್ನು ಸ್ವಾಗತಿಸ್ತಾ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರನ್ನು ಸ್ವಾಗತಿಸ್ತಾ ಇದ್ದೇನೆ. ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಏನಂದರೆ, ಮೊನ್ನೆ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆದಂಥ ಘಟನೆ.
ನಿನ್ನೆ.
ನಿನ್ನೆ ಅಲ್ಲಿ ಝೋರಾ ಎಂಬ ಪೇಷಂಟ್ನ ಅಕ್ಕನ ಮಗಳು ಡೆಲಿವರಿ ಆಗಿತ್ತು ಮತ್ತು ಅವರ ಮಗ ಅವರ ಪೇಷಂಟನ್ನು ನೋಡಲಿಕ್ಕೆ ಹೋಗಿದ್ದರು ಆಸ್ಪತ್ರೆಗೆ. ಅಲ್ಲಿ ಅವರು ಆ ಬೆಡ್ಡಿನ ಮೇಲೆ ಕೂತು ಆ ಪೇಷಂಟ್ನಲ್ಲಿ ಮಾತಾಡ್ತಾಯಿದ್ರು. ಅಲ್ಲಿಯ ಡಾಕ್ಟ್ರು, ವೈದ್ಯಾಧಿಕಾರಿ ಆಗಿರಂಥ ನಮ್ಮ ಆಶಾ ಪುತ್ರರು ಅಲ್ಲಿಗೆ ರೌಂಡ್ಸಿಗೆ ಬರುವಾಗ ಅವರು ಬೆಡ್ಡಿನ ಮೇಲೆ ಕೂತಿದ್ದರು. ಅವರ ಮೇಲೆ ಅವರು ಇಲ್ಲಿ ಯಾಕೆ ಕೂತದ್ದು, ಅನ್ಎಜುಕೇಟೆಡ್, ಅಲ್ಲಿ ನಡೀರಿ ಅಂತ ಒಂದು ಅವಾಜಿಯಲ್ಲಿ ಮಾತಾಡಿದರು. ಅದಕ್ಕೆ ಅವರ ಮಗ ಹೇಳಿದರು, ನೀವು ಸಮಾಧಾನದಲ್ಲಿ ಮಾತಾಡಿ, ನಾವು ಹೋಗ್ತೇವೆ, ನೀವು ಸಮಾಧಾನದಲ್ಲಿ ನಾವು ಹೋಗ್ತೇವೆ ಅಂತೇಳಿ ಅವರ ಒಳಗೆ ಮಾತಿನ ಚಕಮಕಿ ಆಯಿತು. ಅಲ್ಲಿಂದ ಅವರು ಪೊಲೀಸರಿಗೆ ಫೋನ್ ಮಾಡಿದರು. ಪೊಲೀಸವರು ಬಂದು ಅವರನ್ನು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಅಲ್ಲಿ ಡಾಕ್ಟ್ರನ್ನು ಕೂಡ ಕರೆದು ಮಾತುಕತೆ ಮಾಡಿ ಅವರ ಮೊಬೈಲಿದ್ದಂಥ ವೀಡಿಯೋವನ್ನು ಕೂಡ ಡಿಲೀಟ್ ಮಾಡಿಸಿ ಅವರನ್ನು ಕಳಿಸಿದರು. ಅದಾದ ಬಳಿಕ ಮಾತುಕತೆಯಲ್ಲಿ ಮುಗ್ದಿದೆ ಅಲ್ಲಿ. ಅದಾದ ಬಳಿಕ 6 ಗಂಟೆಗೆ IMA, Indian medical association ಅವರು ಸೇರಿ ಮತ್ತು Arun Kumar Puttila ಸಂಘ Puttila ಪರಿವಾರದವರು ಸೇರಿ ಒಂದು ಮಹಿಳಾ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟಲ್ಲಿ ಇದು ಮಾನಭಂಗ ಯತ್ನ ಮತ್ತು ಕರ್ತವ್ಯಕ್ಕೆ ಅಡ್ಡಿ ಅಂತೇಳಿ ಅವರ ಮೇಲೆ ನಾನ್ ಬೈಲಬಲ್ ಕೇಸ್ ಆಗ್ತದೆ. ಅಲ್ಲಿ ಕೇಸಾಗಿ ಅಲ್ಲಿ ಅವರು ಪೊಲೀಸ್ ಇಲಾಖೆಗೆ ಒಂದು ಧಮಕಿಯನ್ನು ಕೂಡ ಹಾಕ್ತಾರೆ. 48 ಗಂಟೆ ಒಳಗಡೆ, ನಾಳೆ ಬೆಳಿಗ್ಗೆ 8 ಗಂಟೆ ಒಳಗೆ ಬಂಧನ ಮಾಡದಿದ್ದರೆ ನಾವು ರಸ್ತಾ ರೋಕೋ ಚಳವಳಿ ಮಾಡ್ತೇವೆ ಅಂತೇಳಿ. ಅಲ್ಲಿ ಘಟನೆ ಆಗಿದೆ, ಆರೋಪಿ ಮೇಲೆ ಕೇಸ್ ಆಗಿದೆ, ಅದರ ವಿಷಯದಲ್ಲಿ ನಾವು ಮಾತಾಡೋದಿಲ್ಲ. ಆದರೆ IMA ಸಂಘಟನೆ, ಡಾಕ್ಟ್ರ್ ಅಸೋಸಿಯೇಷನ್ ಸಂಘಟನೆ, ಅದಕ್ಕೂ ಪುತ್ತಿಲನಿಗೂ ಏನು ಸಂಬಂಧ?
ಒಂದು ಪುತ್ತಿಲೊಬ್ಬ ರೌಡಿ ಲಿಸ್ಟರ್, ಇತ್ತೀಚೆಗೆ ಒಂದು ಅತ್ಯಾಚಾರ ಕೇಸ್ನಲ್ಲಿ ಹೈಕೋರ್ಟ್ನಿಂದ ಸ್ಟೇ ತಗೊಂಡಂಥ ವ್ಯಕ್ತಿ. ಆತ ಒಂದು ಪೊಲೀಸ್ ಅಧಿಕಾರಿಯ ಎದುರುಗಡೆ ಕೂತು, ಅವನನ್ನು ಕೂತ್ಕೊಳ್ಳಿಸಿದೆ ತಪ್ಪು. ಪೊಲೀಸ್ ಇಲಾಖೆಯವರು ಕರೆದು ಕುರ್ಚಿ ಬೆಳೆದು ಕೂತ್ಕೊಳ್ಳಿಸಿದೆ ಮಹಾ ತಪ್ಪು. ಬಂದು ಒಂದು ಪೊಲೀಸ್ ಇಲಾಖೆಯ ಹವಾಜಿ ಆಗ್ತಾನೆ ಅಂತ ಹೇಳಿದರೆ ನಮ್ಮ ಪೊಲೀಸ್ ಇಲಾಖೆ ಯಾವ ಮಟ್ಟಿಗೆ ಮುಟ್ಟಿದೆ ಅಂತ ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ. ಒಬ್ಬ ಅಧಿಕಾರಿ, ಅವರು ಆಶಾಪುತ್ರಾಯ ಒಬ್ಬ ವೈದ್ಯ ಅಧಿಕಾರಿ, ಅವರು ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿದ್ದಾರೆ. ಅಲ್ಲಿಯ ಆಸ್ಪತ್ರೆಯ ಸಮಿತಿಯ ಕವಚ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರಿದ್ದಾರೆ. ಅವರ ಗಮನಕ್ಕೆ ತರುವುದಿಲ್ಲ, ಶಾಸಕರಿಗೆ ಗೊತ್ತೇ ಇಲ್ಲ. ಏಕಾಏಕಿಯಾಗಿ ಒಂದು ಹಿಂದೂ ಸಂಘಟನೆಯನ್ನು ಕರೆದು ಅಲ್ಲಿ ಕಂಪ್ಲೇಂಟ್ ಕೊಡಬೇಕಾದರೆ ಇದರ ಉದ್ದೇಶ ಏನಿತ್ತು? ಮತ್ತು ಅಲ್ಲಿ ಭಾಷಣದಲ್ಲಿ Puttila ಹೇಳ್ತಾ ಇದ್ದಾನೆ,
ಮುಸ್ಲಿಂ
ಇದಕ್ಕೂ ಮುಸ್ಲಿಮ್ಸ್ಗೆ ಯಾವುದೇ ಸಂಬಂಧ ಇಲ್ಲ, ವೈಯಕ್ತಿಕ ಆದಂಥ ಘಟನೆ, ಮತಾಂತ ಮುಸ್ಲಿಮ್ಗಳಿಂದ ಇವತ್ತು ಹಲ್ಲೆ ಆಗಿದೆ ಅಂತ ಹೇಳ್ತಾ ಇದ್ದಾನೆ. ಅವನ ಮೇಲೆ ಈಗಾಗಲೇ ನಾವು FIRಗೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ನಮ್ಮ ಕಾರ್ಯದರ್ಶಿಯವರ ಹೆಸರಿನಲ್ಲಿ ನಾವು ಕಂಪ್ಲೇಂಟನ್ನು ಫೈಲ್ ಮಾಡಿದ್ದೇವೆ. ಈಗಾಗಲೇ ಅಧಿಕಾರಿಗಳು ಮೀಟ್ ಮಾಡಿ ಬಂದಿದ್ದೇವೆ. ಇದು ಇಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ಕೋಮುಗಲಭೆ ಮಾಡುವಂಥ ಉದ್ದೇಶದಿಂದಲೇ ಈ ಥರ ಆಗಿದೆ. ಮೊನ್ನೆ ಅಡ್ಯಾರ್ ಇಲ್ಲಿ ಯಾರು ಅಡ್ಯಾರ್ ಕಣ್ಣೂರಿನಲ್ಲಿ ಒಂದು ಉಲಮಾ ಮತ್ತು ಉಮರಾಕ ಸೇರಿ ಒಂದು ದೊಡ್ಡ ಪ್ರತಿಭಟನೆ ಆಯಿತು. ಒಂದು ದಿನಕ್ಕೆ ಮುಂಚೆ Puttila ಹೇಳ್ತಾ ಇದ್ದಾನೆ, ಗುಪ್ತಾಚಾರ್ಯದಿಂದ ನಮಗೆ ಮಾಹಿತಿ ಬಂದಿದೆ. ಇವ ಏನು ಗುಪ್ತಾಚಾರ ಅಧಿಕಾರಿ ಇವ, ಇಲ್ಲಿ ಹಿಂದೂ ದೇವಾಲಯ ಅಕ್ರಮ ಆಗ್ತಾ ಇದೆ, ನಾಳೆ ಗಲಾಟೆ ಆಗ್ತಾ ಇದೆ ಅಂತ ಹೇಳ್ತಾನೆ. ಇವನೇ ಉದ್ದೇಶ ಗಲಾಟೆ ಮಾಡೋ ಉದ್ದೇಶ ಇತ್ತು, ಅದು ವಿಫಲವಾದ ಕಾರಣ ಇವತ್ತು ಪುತ್ತೂರಿನಲ್ಲಿ ಇನ್ನೊಂದು ಕೋಮು ಗಲಭೆ ಮಾಡುವಂಥ ಉದ್ದೇಶ ಅವನಲ್ಲಿ ಇತ್ತು. ಮತ್ತು ನಾನೊಂದು IMA ಅಸೋಸಿಯೇಷನವರಿಗೆ ಕೇಳ್ತಾ ಇದ್ದೇನೆ. ಅರ್ಚನಾ ಕರ್ಕೆರ ಅಂತೇಳಿ ಒಂದು ಚಿಲ್ಡ್ರನ್ ಸ್ಪೆಷಲಿಸ್ಟ್, ಒಂದು ಕರ್ಕೆಲ ಅಂತೇಳಿ ಒಂದು ಮಹಿಳಾ ಒಂದು ಡಾಕ್ಟ್ರ್ ಇದ್ದರು. ಅವರ ಮೇಲೆ ಅವ ಯಾರು ಅಜಿತ್ ಹೊಸಮನೆ ಮತ್ತು ಮೀನಾಕ್ಷಿ ಅಂತ ಜಿಲ್ಲಾ ಪಂಚಾಯತ್ ಮೆಂಬರ್ ಅವಾಜ್ ಹಾಕಿ ಬೈದು ಅವರ ಮೇಲೆ ರಂಪ ರೊಟ್ಟಿ ಮಾಡಿ ಆ ಹೆಂಗಸು ಕೆಲಸವೇ ಬಿಟ್ಟಿದೆ, ಕೆಲಸ ಬಿಟ್ಟು ಹೋಗಿದೆ. ಆಗ ಈ IMA ಅವರು ಏನು ಮಾತಾಡಲಿಲ್ಲ. ಯಾಕೆ ಮಾತಾಡಲಿಲ್ಲ? ಅವ ಮುಸ್ಲಿಂ ಅಲ್ಲಲ್ಲ, ಗಲಾಟೆ ಮಾಡಿದವ ಮುಸ್ಲಿಂ ಅಲ್ಲಲ್ಲ. ಅನಿಲ್ ಸಿಟಿ ಆಸ್ಪತ್ರೆ ಅನಿಲ್ ಮೇಲೆ ಒಂದು ಡೆಲಿವರಿ ಕೇಸಲ್ಲಿ ದೊಡ್ಡ ರಂಪಾಟ ಆಯಿತು, ಅದು ಆಯಿತು, ಇದಾಯಿತು. ಆಗ IMA ಅವರು ಮಾತಾಡಲಿಲ್ಲ. ಆಗ IMA ಅವರು ಎಲ್ಲಿದ್ದರು ಅಂತ ಕೇಳೋದು ನಾನು. ಈಗ ಒಬ್ಬ ಮುಸ್ಲಿಂ ಆರೋಪಿ ಅಂತ ಹೇಳುವಾಗ IMA ಅವರು ಭಾರಿ ದೊಡ್ಡ ಪ್ರತಿಭಟನೆ, ಭಾರಿ ದೊಡ್ಡ ಇಶ್ಯೂ. ಇದರ ಉದ್ದೇಶ ಏನು? ಮುಸ್ಲಿಂ ಸಮುದಾಯವರನ್ನು ಅವಹೇಳನ ಮಾಡಿ ಅವರನ್ನು ಒಂದು ಯಾವ ಭಯೋತ್ಪಾದನೆ ಅಂತ ಹೇಳಿ ಒಂದು ತೋರಿಸುವಂಥ ಕೆಲಸ ಇವತ್ತು ಆಗ್ತಾ ಇದೆ. ಆ ಅಧಿಕಾರಿ ನಾನು ಹೇಳ್ತಾ ಇದ್ದೇನೆ, ಸುಮಾರು ವರ್ಷದಿಂದ ಆಶಾಪುತ್ರಯರಿದ್ದಾರೆ, ಅವರನ್ನು ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿಸಬೇಕು. ಒಬ್ಬ RSS ಹಿನ್ನೆಲೆ ಉಳ್ಳ ಒಬ್ಬನ ಹೆಂಡತಿ ಇಲ್ಲಿ ಆಸ್ಪತ್ರೆಯಲ್ಲಿ ವೈದ್ಯಾಧಿಕಾರಿಯಾಗಿ ಎಷ್ಟು ನ್ಯಾಯ ಸಿಗಲಿಕ್ಕೆ ಸಾಧ್ಯ ಇದೆ? ಅವರನ್ನು ತಕ್ಷಣ ಇಲ್ಲಿಂದ ವರ್ಗಾವಣೆ ಮಾಡಬೇಕು, ಇಲ್ಲಿ ಬೇರೆ ಅಧಿಕಾರಿಗಳನ್ನು ನೇಮಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಯುವಜನ ಪರಿಷತ್ತಿಂದ ಒತ್ತಾಯ ಮಾಡ್ತಾ ಇದ್ದೇನೆ.
ಮತ್ತು ಇವತ್ತು ಇಲ್ಲಿ ಪ್ರೊಟೆಸ್ಟ್ ಆಯಿತು, ಮಹಿಳಾ ಠಾಣೆ ಎದುರುಗಡೆ ಒಂದು ಪ್ರೊಟೆಸ್ಟ್ ಆಯಿತು. ರಸ್ತೆ ತಡೆ ಮಾಡಿದರು, ಒಂದು 50-100 ಜನ ಸೇರಿ ರಸ್ತೆ ತಡೆ ಮಾಡಿದ್ರು. ಅದರಲ್ಲಿ ಡಾಕ್ಟರ್ಸ್ಗಳಿದ್ದದ್ದೇ ಕಮ್ಮಿ, ಎಲ್ಲ ಪರಿವಾರದವರು ಮತ್ತು BJPಯವರು, RSS ಅವರು ಇದ್ದದ್ದು. ನಾನು ಮಾನ್ಯ ಪೊಲೀಸ್ ಅಧಿಕಾರಿಗಳು ಹೇಳ್ತಾ ಇದ್ದೇನೆ ಅಂತೇಳಿದೆ, ಮೊನ್ನೆ ವಕ್ಫ್ನ ಅಲ್ಲಿ ಅಡ್ಯಾರ್ನಲ್ಲಿ ಏನೋ ಒಂದು ಪ್ರತಿಭಟನೆ ನಡೆಯಿತು, ಅದರಲ್ಲಿ ಆ 3 ವಾಲಂಟಿಯರ್ಸ್ಗಳಾಗಿ ಕೆಲಸ ಮಾಡುತ್ತಿರುವಂತಹ ನಮ್ಮ ನಾಯಕರು, ಅವರ ಮೇಲೆ ಮಾನ್ಯ ಅಗರ್ವಾಲ್ ಸಾಹೇಬರು ಸುಮೋಟೋ ಕೇಸ್ ಹಾಕಿದ್ದಾರೆ, ಬ್ಲಾಕ್ ಮಾಡಿದ್ದಾರೆ, ರಸ್ತೆ ತಡೆ ಮಾಡಿದ್ದಾರೆ, ಹಾಗೆ ಮಾಡಿದ್ದಾರೆ, ಹೀಗೆ ಮಾಡಿದ್ದಾರೆ. ಈಗ ಮೈನ್ ರೋಡ್ ಅವರು ರಸ್ತೆ ತಡೆ ಮಾಡಿದ್ದಾರೆ. ಈಗ ನಾವು ಕಾದು ನೋಡಬೇಕಾಗಿದೆ ಯಾವ ರೀತಿಯ ಆ್ಯಕ್ಷನ್ ಅವರ ಮೇಲೆ ಆಗ್ತದೆ ಅಂತೇಳಿ ನಾವು ಈಗ ಕಾದು ನೋಡಬೇಕಾಗ್ತದೆ. ಖಂಡಿತವಾಗಿ ಅವರ ಮೇಲೆ FIR ಆಗಬೇಕು. ಇವತ್ತಿನ ಯಾರು ಆಯೋಜಕರಿದ್ದಾರೆ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಈಗ ನೀವು ಆಸ್ಪತ್ರೆಯಲ್ಲಿ ನಡೆದ ಘಟನೆ ಸರಿ ಅಂತ ಹೇಳುದಾ?
ಆಸ್ಪತ್ರೆಯಲ್ಲಿ ನಡೆದ ಘಟನೆ ನಾವು ಖಂಡಿಸ್ತೇವೆ. ಅದು ಅಲ್ಲಿ ನಡೆದ ಇದನ್ನು ನೈಜಾಂಶ ಅದನ್ನೊಂದು
ಆ ವಿಡಿಯೋಸ್ ಅನ್ನೆಲ್ಲ ಡಿಲೀಟ್ ಮಾಡಿ.
ಒಂದು ಕ್ರಮ ಉಂಟಲ್ಲ ಆಸ್ಪತ್ರೆಗೆ ಅಂದ್ರೆ ಒಂದು ಕ್ರಮ ಇದೆ. ಈಗ ಖಾಸಗಿ ಆಸ್ಪತ್ರೆಗೆ ನೀವು ಮಂಗಳೂರಲ್ಲಿ ಹೋದ್ರೆ ಯಾವುದೇ ಇದಕ್ಕೆ ಹೋಗ್ಲಿಕ್ಕೆ ಬಿಡುವುದಿಲ್ಲ. ಅವರು ಒಂದು ಇತ್ತಿಷ್ಟು ಟೈಮ್ ಅಂತ ಕೊಡ್ತಾರೆ ಅದರೊಳಗೆ.
ವಿಸಿಟರ್ಸ್ ಟೈಮಿಂಗ್ ಅಂತ ಇರ್ತದೆ.
ಒಂದು ಹೆರಿಗೆ ವಾರ್ಡ್ನಲ್ಲಿ ಒಬ್ರು ಮಾತ್ರ ಇರೋದಲ್ಲ, ತುಂಬಾ ಬೇರೆ ಬೇರೆ ಜನ ಇರ್ತಾರೆ. ಅಲ್ಲಿ ಹೋಗಿ ಕೂತ್ಕೊಳ್ಳುವುದು ಎಷ್ಟು ಸರಿ?
ಅಲ್ಲ, ಅದು ಕೂತ್ಕೊಂಡದ್ದು ತಪ್ಪೇ, ಅದನ್ನು ನಾವು ಸರಿ ಅಂತ ಹೇಳುವುದಿಲ್ಲ. ಆದರೂ ಒಂದು ನೀವು ಹೊರಗೆ ಹೋಗಿ ಇಲ್ಲಿ ಕೂತ್ಕೊಳ್ಳಿಕ್ಕೆ ಇಲ್ಲ, ಅವಕಾಶ ಇಲ್ಲ, ಬಿಡಬಾರ್ದು. ಅಲ್ಲಿ ಅಲ್ಲಿ ಸಮರ್ಥನೆ, ನಾವು ಈ ಘಟನೆಯನ್ನು ಸಮರ್ಥಿಸುವುದು ನಾವು ಫಸ್ಟಿಗೆ ಖಂಡಿಸಿದ್ದೇವೆ, ಈ ಘಟನೆ ಖಂಡಿಸ್ತೇವೆ.
ಸಮರ್ಥಿಸುವಂತ ಪ್ರಶ್ನೆ. ಇಲ್ಲ ನಾವು. ನಾನು ಕೇಳ್ತೇನೆ, ಈ ಈ ಈ- ನಿನ್ನೆ ಏನಾಗಿದೆ ಘಟನೆ, ಓಕೆ, 100% ತಪ್ಪೆ. ಅದೇ ರೀತಿ ಅರ್ಚನಾ ಕರಿಕಲ್ ಅವರ ಅದು ಏನಾಗಿದೆ, ಅವರು ಕೆಲಸ ಬಿಟ್ಟು ಹೋಗಿಲ್ವಾ?
ಹೈಕೋರ್ಟ್ ತನಕ ಹೋಗಿದ್ದಾರೆ.
ಹಾ?
ಹೈಕೋರ್ಟ್ ಅಲ್ಲಿ
ಅದು ಬೇರೆ ಸರ್. ಆಗ EMI ಅವರು ಎಷ್ಟು ಮಾಡಿದ್ದಾರೆ ಅಂತ ನಾವು ಕೇಳ್ತೇವೆ.
ಎಷ್ಟು protest ಮಾಡಿದ್ದಾರೆ ಅವರು? ಎಷ್ಟು ರಸ್ತೆ ತಡೆ ಮಾಡಿದ್ದಾರೆ ಅವರು?
ಕಾನೂನಲ್ಲಿ ಅವರು ಹೋರಾಟ ಮಾಡಿದ್ದಾರೆ.
ಹೋರಾಟ ಕಾನೂನಲ್ಲಿ ಅವರಿಗೆ ನ್ಯಾಯ ಇಲ್ಲಿ ಸಿಗಲಿಲ್ಲ ಅಂತ ಹೇಳಿ ಕಾನೂನಲ್ಲಿ ನ್ಯಾಯ ಮಾಡಿದ್ದಾರೆ, ಹೋರಾಟ ಮಾಡಿದ್ದಾರೆ.
ಮತ್ತೆ ಆಸ್ಪತ್ರೆಗೆ ಯಾರಾದರೂ ಬರುವುದು ಅಲ್ಲಿ ಕೈ ಬೀಸಿಕೊಂಡು ಸಂತೋಷದಲ್ಲಿ ಬರುವುದಲ್ಲ, ಬೇಸರದಲ್ಲೇ ಬರುವಂತ ಒಂದು
ಏನು ಮಾತುಕತೆ ಮಾಡ್ತಾರೆ, ಒಂದು ಸಮಾಧಾನ ಹೇಳ್ತಾರೆ ಕೂತು.
ಡಾಕ್ಟರ್ನವರಿಗೂ ಗೊತ್ತಿರ್ತದೆ ಪೇಷಂಟ್ ಎಲ್ಲ ಬಹಳ ಬೇಸರದಲ್ಲಿ ಇರ್ತಾರೆ ಅಂತ. ಅಲ್ಲಿ ಒಂದು ಏನು ಸಹಕಾರ ಮನೋಭಾವದಿಂದ ಹೋಗುದು, ಅಲ್ಲೇ ಇಶ್ಯೂ ಆಗಿ ದೊಡ್ಡ ರಂಪಾಟವಾಗಿ ಬೀದಿಗೆ ಬರ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಯಾವ ರೀತಿಯ ಡಾಕ್ಟರ್ಗಳ ಆ ಮನಸ್ಥಿತಿ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದು ಬೇಸರ ಆಗ್ತದೆ ನಮಗೆ. ಅಲ್ಲಿದ್ದು ಅಲ್ಲೇ ಮುಗಿಸಬೇಕು. ಅಲ್ಲಿ ಏನು ರಕ್ಷಕ ಸಮಿತಿಯನ್ನು, ರಕ್ಷಣೆಯ ಒಂದು ಸಮಿತಿ ಇದೆ ಅಲ್ಲ?
ಹೇಳೋದು ಏನು ಅಂತ ಹೇಳಿದ್ರೆ, ಹಾಸ್ಪಿಟಲ್ಗೆ ರಕ್ಷಾ ಸಮಿತಿ ಅಂತ ಹೇಳಿದೆ.
ಅದಕ್ಕೆ ಅಧ್ಯಕ್ಷರು ಶಾಸಕರು. ಅವರ ರಕ್ಷಾ ಸಮಿತಿಯ ಗಮನಕ್ಕೆ ತರಲಿಲ್ಲ ಅವರು, ಶಾಸಕರ ಗಮನಕ್ಕೆ ತರಲಿಲ್ಲ. ಇದು ತರದೆ ಏಕಾಏಕಿ ಹೋಗಿ ಅದನ್ನು ಸ್ಟೇಷನ್ ಅಲ್ಲಿ ರಾಜಿಯಲ್ಲಿ ಇತ್ಯರ್ಥ ಮಾಡಿದ ನಂತರ ಮತ್ತೆ ಎಲ್ಲರೂ ಸೇರಿ ಅದನ್ನು ಅವರನ್ನು ಪ್ರೊವೋಕ್ ಮಾಡಿ
ಮುಗ್ದಿದೆ.
ಕಂಪ್ಲೇಂಟ್ ಅವರು ರಾಜಿಯಲ್ಲಿ ಮುಗ್ದಿದೆ.
ಅಲ್ಲೇ ರಾಜಿಯಲ್ಲಿ ಮುಗ್ದಿದೆ.
FIR ಆಗಿರ್ಲಿಲ್ಲ.
FIR ಆಗಿಲ್ಲ.
ಅವರನ್ನು ಬಿಟ್ಟದ್ದು ಅದಕ್ಕೆ ಅವರು.
ಬಿಟ್ಟದ್ದು ಅವನನ್ನು.
ಅವನಿಗೆ ಮುಚ್ಚಳಿಕೆ ಕೊಟ್ಟು ಬಿಟ್ಟಿದ್ದಾರೆ.
ಫೋನಲ್ಲಿ ಇರುವಂತ ಅವರ ಹತ್ರ
ಎರಡು ಸೈಡ್ ಅದನ್ನು delete ಮಾಡಿಸಿದ್ದಾರೆ.
ಅವ್ರ ಹತ್ರ ಮೂರು ವಿಡಿಯೋಸ್ ಇದೆ, ಅದನ್ನು ಆ ಡಿಲೀಟ್ ಮಾಡಿದ ವಿಡಿಯೋವನ್ನು ನೋಡಿದ್ರೆ ಎಲ್ಲ ಕ್ಲಿಯರ್ ಆಗ್ತದೆ ನಮಗೆ.
ಪೊಲೀಸರವರು ಡಿಲೀಟ್ ಮಾಡಿಸಿದ್ದಾರೆ ಅಂತ ನಮಗೆ ಒಂದು ಮಾಹಿತಿ ಬಂದಿದೆ.
ಈಗ ನಾವು ಹೇಳುದು ಮಾನಭಂಗಕ್ಕೆ ಯತ್ನ ಅಂತ ಕೇಸ್ ಕೊಟ್ಟಿದ್ದಾರೆ. ಮಾನಭಂಗಕ್ಕೆ ಯತ್ನ ಏನಾಗಿದೆ
ಅಲ್ಲಿ ಪಬ್ಲಿಕ್ ಅಲ್ಲಿ ಮಾನಭಂಗ
ಅದರಲ್ಲಿ ವಿಡಿಯೋದಲ್ಲಿ ಇದೆ, ಅದು ಪೊಲೀಸ್ ಇಲಾಖೆಗೂ ಕೂಡ ಗೊತ್ತಿದೆ. ನಾವು ಈಗ ಆ ವಿಚಾರವನ್ನು ಕೂಡ ಮಾತಾಡಿದ್ದೇವೆ. ಅದನ್ನು ರಾಜಿಯಲ್ಲಿ ಇತ್ಯರ್ಥಗೊಳಿಸಿದ ವಿಚಾರ ಮತ್ತೆ ಅವರು
ಮಾನಭಂಗ ಮಾಡಿದವರ ಮೇಲೆ ಇಲ್ಲಿ ಏನಾಗ್ಲಿಲ್ಲ.
<laughs>
ಈಗ ಹಾಕಿದ ಕೇಸಲ್ಲಿ
ಮಾನಭಂಗ ಯತ್ನ ಮತ್ತು ಕರ್ತವ್ಯಕ್ಕೆ ಅಡ್ಡಿ.
ನೋಡಿ, ಪುತ್ತೂರಿನ
ಉಪ್ಪಿನಂಗಡಿ ಕಾಲೇಜಲ್ಲಿ ನನ್ನ ಮೇಲೆ ಮಾನಭಂಗ ಕೇಸ್ ಹಾಕಿದ್ದಾರೆ.
ಕಾಲೇಜಿಗೆ ಹೋದದ್ರಲ್ಲಿ ಯತ್ನ ಅಂತಲೇ ಕೊಟ್ಟದ್ದು.
ಅದು ತಪ್ಪದು.
ಆಗ್ತದೆ, ಯಾವ ಕೇಸ್ ಆಗ್ಲಿ ಆಗ್ತದೆ.
ಅಲ್ಲ, ಹಾಕ್ಬಾರ್ದು ಅಂತ ಹೇಳುದು ನಾವು.
ಯಾರ ಮೇಲೆ?
ಯಾರ ಈಗ ನಿಮ್ಮ ಮೇಲೆ, ಪತ್ರಕರ್ತ ಮೇಲಾಗ್ಲಿ, ನಾಳೆ ನೈಜ ಘಟನೆ ಎಲ್ಲಿ ನಡೆದಿದೆ ಅದಾಗಬೇಕು. ಇಲ್ಲಿ ಮಾನಭಂಗ ಮಾಡಿದವರ ಮೇಲೆ ಏನಕ್ಕೆ ಕ್ರಮ ಆಗ್ಲಿಲ್ಲ?
ಮಾನಭಂಗ ಆಯ್ತು ಏನಾದ್ರು ಓಕೆ, ಅದ್ರಲ್ಲಿ ಮಾತಾಡುವಂತವ್ರು ಇವರಾ? ಇವರ ಮೇಲೆ ಕೇಸ್ ಉಂಟು.
ಮಾನಭಂಗ ಮಾಡಿದ್ದಾರೆ.
ಮಾಡಿದವರ ಕೇಸ್ ಉಂಟು, ಇಲ್ಲಿ ಉಂಟು, ಎಲ್ಲ ಉಂಟು.
ಹೈಕೋರ್ಟ್ ಅಲ್ಲಿ ಸ್ಟೇ ತಂದಿದ್ದಾರೆ.
ಇವರಾ ಮಾತಾಡ್ಲಿಕ್ಕೆ? ನ್ಯಾಯ ಕೊಡಿಸುವವರು ಇವರಾ?
<laughs>
ಅಲ್ಲ ಅಲ್ಲ. ಮತ್ತೊಂದು ವಿಷಯ ಅಂತ ಹೇಳಿದ್ರೆ, ಡಾಕ್ಟರ್ಸ್ ಕೆಲವು ಓಕೆ, ಅವರಿಗೆ ಏನಾದ್ರು ಪ್ರಾಬ್ಲಮ್ಸ್ ಆದ್ರೆ ಓಕೆ, ಅವರು ಮಾಡ್ಲಿ ಬೇಕಾದ್ರೆ. ಇಂತಹ ಒಂದು ಜನರಿಗೆ ಬೇಡದಂತಹ ತಿರಸ್ಕರಿಸಿದಂತಹ ಜನರನ್ನು ಹಿಡಿದುಕೊಂಡು ರಾಜಕೀಯ ಮಾಡೋದು ಅಂತ ಹೇಳಿದ್ರೆ ಅರ್ಥ ಉಂಟಾ?
ಅವರಿಗೆ ಈಗ ಏನಾಗಿದೆ ಅಂದರೆ, ಅಲ್ಲ, ಒಂದು ಅವನಿಗೆ ಏನಾಗಿದೆ ಅಂದರೆ, BJP ಅವರು ಈಗ ದೂರ ಮಾಡ್ತಾ ಇದ್ದಾರೆ. ಒಂದು ಸ್ಟಂಟ್ ನಾಳ್ದಗೆ ಚುನಾವಣೆಗೆ ಏನಾದರೂ ಆಗುವ ಅದನ್ನು ಈ ಬ್ಯಾರಿಗಳನ್ನು ಬೈದು, ಮುಸ್ಲಿಂ ಬೈದು ಈ ಚುನಾವಣೆಗೆ ಹೋದರೆ ಬ್ಯಾರಿಗಳು ಒಗ್ಗಟ್ಟಾಗುವುದು ಹೊರತು ಇವನಿಗೆ ಏನು ಲಾಭ ಸಿಗ್ತದೆ ಇದರಲ್ಲಿ? ಅದು ತಲೆ ಖರ್ಚು ಮಾಡಬೇಕು. ಯಾವುದಾದರೂ ಬ್ಯಾರಿಗಳು, ಮತಾಂಧರು, ಭಯೋತ್ಪಾದಕರು.
ಅಲ್ಲ, ಇಲ್ಲಿ ನಮಗೆ ಕಾಣ್ತದೆ ಒಂದು ರೀತಿಯಲ್ಲಿ ಅಶೋಕ್ ರೈ ಮತ್ತು ಅವರಿಗೆ ಜನನಾಯಕನಾಗುವ ಒಂದು ಪೈಪೋಟಿ ನಡೀತಾ ಇದೆ.
ಅದು ಅವರು ಅವರು.
ಓಕೆ.
ಇಲ್ಲ ಇಲ್ಲ, ಅದು
ಮತ್ತೆ ಸರ್, ಅಲ್ಲಿ ಈಗ ನೀವು ನೋಡಿರ್ಬೋದು, ಇವತ್ತಿನೊಂದು ಪ್ರೊಟೆಸ್ಟ್ ಅವ್ರದ ರಸ್ತೆ ತರ ನೋಡಿರ್ಬೋದು, ಡಾಕ್ಟರ್ಸ್ಗಳು ಕಮ್ಮಿ ಇದ್ದದ್ದು ಅದರಲ್ಲಿ. ಅದಲ್ಲಿ ಇದ್ದಂಥ ವ್ಯಕ್ತಿಗಳು ಯಾರು ನೋಡಿ, ಸಾಲ ಹಾಕೊಂಡು ಯಾರಿದ್ದದ್ದು? ಇಲ್ಲಿ ಡಾಕ್ಟರ್ಸ್ ಅವರನ್ನು ಎತ್ತಿ ಕಟ್ಟಿ ಕೋಮು ಧುಳ್ಳಿಯ ಕಾರ್ಯಕ್ರಮ ನಡೀತಾ ಉಂಟು. ಅದನ್ನು ನಾವು ಪ್ರಶ್ನಿಸ್ತಾ ಇದ್ದೇವೆ.
ಅಷ್ಟೇ, ನಾವು ಘಟನೆಯನ್ನು ಖಂಡಿಸ್ತೇವೆ, ಘಟನೆ ಆಗಲೇಬಾರ್ದು.
ಮತ್ತೆ ಪುತ್ತೂರಿನ
ಎಲ್ಲ.
ಬೇರೆ ಏನಾದರೂ ಇದೆಯಾ? ಇಲ್ಲ.
ಎಲ್ಲರಿಗೂ ಬಂದಂಥ ಧನ್ಯವಾದ.